ಹಲೋ ಫ್ರೆಂಡ್ಸ್, ತಮಗೆಲ್ಲರಿಗೂ ಎಕ್ಸಾಮ್ I S ಪ್ಲಾಟ್ಫಾರ್ಮ್ಗೆ ಸ್ವಾಗತಿಸುತ್ತಾ ಈ ಒಂದು ಸರಣಿಯಲ್ಲಿ ಇಪ್ಪತ್ತು ಇಪ್ಪತ್ತೈದು previous year question paper P Y Q previous year question paper U P S ಸಿದು ಚರ್ಚೆ ಮಾಡೋಣ. ಯಾಕಂದರೆ ನಮಗೆ ಬಂದಿರುವ ಒಂದು ರಿಕ್ವೆಸ್ಟ್ಗಳಲ್ಲಿ ಇತ್ತೀಚೆಗೆ ನಡೆದ ಒಂದು U P S C question ಪೇಪರ್ನ ಕನ್ನಡದಲ್ಲಿ ಡಿಸ್ಕಷನ್ ಮಾಡಿ ಅಂತೇಳಿ ಭಾಳ ಡಿಮಾಂಡ್ ಇತ್ತು. ಆ ನಿಟ್ಟಿನಲ್ಲಿ ಇವತ್ತಿನಿಂದ ನಾವು ಹಿಸ್ಟ್ರಿ ಕ್ವಶನ್ಸ್ ಸೆಕ್ಷನ್ನ ಚರ್ಚೆ ಮಾಡ್ಕೊಂಡಿದ್ದೇವೆ. ಇದರ ಮೂಲಕವಾಗಿ ಎಲ್ಲ ನೂರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯು ಪಿ ಎಸ್ ಸಿ ಪ್ರಿಲಿಮ್ಸ್ನ ನೂರು ಕ್ವಶನ್ಸ್ನ ಚರ್ಚೆ ಮಾಡ್ತೀವಿ. ಇವತ್ತಿನ ಪ್ರಮುಖ ಕ್ವಶನ್ ಏನಾಗಿತ್ತಂದ್ರೆ, consider the following statements about the Raja Ram Mohan Roy. So Raja Ram Mohan Roy ಮೇಲೆ ಒಂದು ಕ್ವಶನ್ ಇತ್ತು ಈ ವರ್ಷದಲ್ಲಿ. ಅದರಲ್ಲಿ ಫಸ್ಟ್ ಸ್ಟೇಟ್ಮೆಂಟ್ ಏನು ಗೊತ್ತಾ? He possess the great love and respect for traditional philosophical system of East ಅಂತೇಳಿ ಒಂದು ಸ್ಟೇಟ್ಮೆಂಟ್ ಇತ್ತು. ನೆಕ್ಸ್ಟ್ ಸ್ಟೇಟ್ಮೆಂಟ್ ಏನು ಗೊತ್ತಾ? He desired his countryman to accept the rational and scientific approach and the principle of human dignity and social equality for all men and women. So ಈ ಸ್ಟೇಟ್ಮೆಂಟ್ ನೋಡಿದಾಗ ಫ್ರೆಂಡ್ಸ್ ಏನಂದ್ಕೊಂಡು ಕೇಳಿದ್ದಾರೆ, which of the following statements given above is or are correct ಅಂತೇಳಿ ಕೊಟ್ಟಿದ್ದಾರೆ. ಆಪ್ಷನ್ ಎ ಅಲ್ಲಿ one only, option B B ಅಲ್ಲಿ ಟೂ ಓನ್ಲಿ, ಆಪ್ಷನ್ ಸಿ ಅಲ್ಲಿ both one and two, option D ಅಲ್ಲಿ ಏನು ಗೊತ್ತಾ neither one nor two. So ಈ ಸ್ಟೇಟ್ಮೆಂಟ್ ನೋಡಿದಾಗ ನಾವು ರಾಜಾರಾಮ್ ಮೋಹನ್ ರಾಯ್ ಅವರ ಒಂದು ಸಾಮಾಜಿಕ ಚಳವಳಿಯ ಬಗ್ಗೆ ನಾವು ಗಮನ ಹರಿಸಬೇಕಾಗತ್ತೆ. ಅಂದರೆ ಬ್ರಹ್ಮ ಸಮಾಜದ ಒಂದು ಸಿದ್ಧಾಂತಗಳನ್ನು ನಮಗೆ ಗೊತ್ತಿತ್ತಂದ್ರೆ ನಾವು ಇದನ್ನು ಆನ್ಸರ್ ಮಾಡ್ಬೋದು. ಸೊ ಇವರು ಈ ಈ ಸ್ಟೇಟ್ಮೆಂಟ್ಸ್ ಇದಾವಲ್ಲ, ಜೆನರಿಕ್ ಸ್ಟೇಟ್ಮೆಂಟ್ಸ್ ಇದಾವೆ. ಅವ್ರೇನು ಗೊತ್ತಾ, ನಮ್ಮದು ಇಂಡಿಯನ್ ವೇದಾಂತ ಸಿಸ್ಟಮ್ ಮೇಲೆ ಸಿಕ್ಕಾಪಟ್ಟೆ ಏನಂದ್ರೆ ಒಂದು ಒಲವು ಇತ್ತು ಮತ್ತು ರೆಸ್ಪೆಕ್ಟು ಇತ್ತು ಅವ್ರಿಗೆ. ಆಮೇಲೆ ನೆಕ್ಸ್ಟ್ ಏನು ಗೊತ್ತಾ, ನಮ್ಮ ದೇಶದ ಜನರಿಗೆ ರ್ಯಾಷನಲ್ ಮತ್ತು ಸೈಂಟಿಫಿಕ್ ಅಪ್ರೋಚ್ ಇರಬೇಕು ಮತ್ತು ಹ್ಯೂಮನ್ ಡಿಗ್ನಿಟಿ ಮೇಲೆ ಏನು ಗೊತ್ತಾ ಇಂಪಾರ್ಟೆನ್ಸ್ ಕೊಟ್ಟಿದ್ರು. ಆಮೇಲೆ ಸೋಷಿಯಲ್ ಈಕ್ವಾಲಿಟಿ ಇರಬೇಕಂತೇಳಿ ಹೇಳಿದ್ದಾರೆ. ಅದೇ ಬ್ರಹ್ಮ ಸಮಾಜದ ಬ್ರಹ್ಮ ಸಮಾಜದ ಒಂದು ಮೂಲ ಗುಟ್ಟು ಆಗಿತ್ತು. ಈ ನಿಟ್ಟಿನಲ್ಲಿ ಇವೆರಡು ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದ್ದಾವೆ. ಸೊ ನಾವು ಅದರ ಜೊತೆಗೆ ಏನು ಗೊತ್ತಾ, ರಾಜಾ ರಾಮ್ ಮೋಹನ್ ರಾಯರ ಬಗ್ಗೆ ರಾಜಾ ರಾಮ್ ಮೋಹನ್ ರಾಯರ ಬಗ್ಗೆ ತ್ರೀ ಸಿಕ್ಸ್ಟಿ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಇದನ್ನು ಚರ್ಚೆ ಮಾಡಿಕೊಂಡ್ರೆ ನೆಕ್ಸ್ಟ್ ಬರೋ ಕೆ ಪಿ ಎಸ್ ಸಿಯಲ್ಲಿ ಆಗಿರ್ಬೋದು, ಕೆ ಪಿ ಎಸ್ ಸಿಯಲ್ಲಿ ಕೆ ಎಸ್ ಪಿ ಆಗಿರ್ಬೋದು, ಆಮೇಲೆ ನೆಕ್ಸ್ಟ್ ಕೆ ಇ ಎಕ್ಸಾಮ್ಸ್ಗೆ ನಮಗೆಲ್ಲ ಹೆಲ್ಪ್ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ಇವತ್ತಿನ ಪ್ರಮುಖ ಚರ್ಚೆಯ ವಿಷಯ ಏನಂದ್ರೆ ರಾಜಾ ರಾಮ್ ಮೋಹನ್ ರಾಯ್. ಸೊ ಫ್ರೆಂಡ್ಸ್, ರಾಜಾರಾಮ್ ಮೋಹನ್ ರಾಯ್ ಇದಾರಲ್ಲ, ಅವರನ್ನು ಫಾದರ್ ಆಫ್ ಇಂಡಿಯನ್ ರೆನೆಸಾನ್ಸ್ ಅಂತ ಕರಿತೀವಿ ನಾವು. ಫಾದರ್ ಆಫ್ ಇಂಡಿಯನ್ ರೆನೆಸಾನ್ಸ್ ಅಂದ್ರೆ ಭಾರತದ ಪುನರುತ್ಥಾನದ ಪಿತಾಮಹ ಅಂತೇಳಿ ನಾವು ರಾಜಾರಾಮ್ ಮೋಹನ್ ರಾಯ್ನ ಕರಿತೀವಿ. ಮತ್ತೆ ರಾಜ ಎಂಬ ಟೈಟಲ್ನ ಯಾರು ಕೊಡ್ತಾರೆ ಗೊತ್ತಾ? ರಾಜ ಎಂಬ ಟೈಟಲ್ ಕೊಟ್ಟವರು ಮೊಘಲ್ ಎಂಪರರ್ ಅಕ್ಬರ್ ಟೂ ಕೊಡ್ತಾನೆ. ಇದು ಇಂಪಾರ್ಟೆಂಟ್, ಅಕ್ಬರ್ ಟೂ ಕೊಡ್ತಾನೆ. ನೆಕ್ಸ್ಟ್ ಸ್ಟೇಟ್ಮೆಂಟ್ ನೋಡಿದಾಗ Raja Ram Mohan Roy possessed great love and respect for traditional philosophical system of East. ಅಂದ್ರೆ ನಾವು ಎಲ್ಲಿ ನೋಡಿದ್ವಲ್ಲ ಫಸ್ಟ್ ಸ್ಟೇಟ್ಮೆಂಟ್ ಅನ್ನ ಏನು ನಾವು ಅದನ್ನ ಸ್ಟೇಟ್ ನಮ್ಮ ಕ್ವಶನ್ ಅಲ್ಲಿ ನೋಡಿದ್ವಿ. ಅವ್ರು ಏನು ಗೊತ್ತಾ, ಗ್ರೇಟ್ ಲವ್ ಅಂದ್ರೆ ಬಹಳ ಪ್ರೀತಿ ಇತ್ತು ಮತ್ತೆ ರೆಸ್ಪೆಕ್ಟ್ ಇತ್ತು. ಯಾವುದರದ ಮೇಲೆ? ಭಾರತದ ಭಾರತದ ಪುರಾತನ ಫಿಲಾಸಫಿಯ ಮೇಲೆ ಬಹಳಷ್ಟು ಗೌರವ ಇತ್ತು. Next at the same time ಏನು ಗೊತ್ತಾ, he believed modern culture would alone regenerate the Indian society. ಅಂದ್ರೆ ಆಧುನಿಕ ಸಂಸ್ಕೃತಿ ಇದೆಯಲ್ಲ, ಆಧುನಿಕ ಸಂಸ್ಕೃತಿ ಅದು ಏನಂದ್ರೆ ಭಾರತದ ಸಮಾಜವನ್ನು ಮತ್ತಷ್ಟು ಪುನರುತ್ಥಾನಕ್ಕೆ ಒಯ್ಯುತ್ತದೆ ಅಂತ ಹೇಳಿ ಅವ್ರು ಹೇಳ್ತಾರೆ. ಆಮೇಲೆ ಇವ್ರು he wanted his countryman to accept the rational and scientific approach and principle of human dignity and social equality of all men and women. ಅಂದ್ರೆ ಸ್ಟೇಟ್ಮೆಂಟ್ ಟೂ ಇನ್ ಪಾಯಿಂಟ್ ಇಲ್ಲಿ ನಾವು ನೋಡಬಹುದು. ಅಂದ್ರೆ ಅವರು ರ್ಯಾಷನಲ್ ಮತ್ತೆ ಸೈಂಟಿಫಿಕ್ ಅಪ್ರೋಚ್ ನ ಜೀವನದಲ್ಲಿ ಅಳವಡಿಸ್ಕೋಬೇಕಂತ ಹೇಳ್ತಿದ್ರು ದೇಶದ ಜನರಿಗೆ. ಅದಾದ್ಮೇಲೆ ಏನ್ ಗೊತ್ತಾ, ಪ್ರಿನ್ಸಿಪಲ್ ಆಫ್ ಹ್ಯೂಮನ್ ಡಿಗ್ನಿಟಿ ಅಂದ್ರೆ ಜಾತಿ ವ್ಯವಸ್ಥೆ ಇತ್ತು, ಆಮೇಲೆ ಧರ್ಮ ಧರ್ಮಗಳ ನಡುವೆ ಕಲಹ ಇತ್ತು. ಅದನ್ನು ಬಿಟ್ಟು ಹ್ಯೂಮನ್ ಡಿ ಪ್ರತಿಯೊಬ್ಬ ವ್ಯಕ್ತಿಯನ್ನು ಹ್ಯೂಮನ್ ಡಿಗ್ನಿಟಿಯಿಂದ ನೋಡಬೇಕು, ಮತ್ತೆ ಪ್ರತಿಯೊಬ್ಬರು ಸಾಮಾಜಿಕವಾಗಿ ಸಮಾನರು ಎಂಬ ದೃಷ್ಟಿಕೋನವನ್ನು ಅವರು ಆ ಒಂದು ಸಮಾಜದ ಏನಂದ್ರೆ ಬ್ರಹ್ಮ ಸಮಾಜದ ಮೂಲಕ ಅವರು ಸ್ಪ್ರೆಡ್ ಮಾಡ್ತಾ ಇದ್ರು. ಆಮೇಲೆ ನಾವು ಯಾವ ಒಂದು ಕನ್ಕ್ಲೂಷನ್ಗೆ ಬರ್ಬೋದು ಗೊತ್ತಾ, ರಾಜಾರಾಮ್ ಮೋಹನ್ ರಾಯ್ ಅವರು he was the he was representative of synthesis of thought of East ಮತ್ತೆ ವೆಸ್ಟ್. ಅಂದ್ರೆ ಇಂಡಿಯನ್ ವೇದಾಂತ ಇಂಡಿಯನ್ ವೇದಾಂತ ಸಿಸ್ಟಮ್ ಅನ್ನು ಕೂಡ ಅವ್ರು ಫಾಲೋ ಮಾಡ್ತಿದ್ರು. ಅದರ ಜೊತೆಗೆ ಪಾಶ್ಚಾತ್ಯ ದೇಶಗಳ ಮಾಡರ್ನ್ ಕಲ್ಚರ್ ಮೇಲೆ ಕೂಡ ಅವರು ಗಮನ ಹರಿಸ್ತಿದ್ರು. ಅದಕ್ಕಾಗಿ ಅದಕ್ಕಾಗಿ ಏನ್ ಗೊತ್ತಾ, ಇವೆರಡೂ ಸ್ಟೇಟ್ಮೆಂಟ್ ಕರೆಕ್ಟ್ ಆಗ್ತವೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಏನು ಗೊತ್ತಾ, ಇವರ ಕೊಡುಗೆಗಳು. ರಾಜಾ ರಾಮ್ ಮೋಹನ್ ರಾಯ್ ಅವರ ಕೊಡುಗೆಗಳೇನು ಅದರ ಬಗ್ಗೆ ಚರ್ಚೆ ಮಾಡೋಣ. ಸಾಮಾಜಿಕ ಕೊಡುಗೆಗಳು ಬಂದಾಗ ಅವರು ಆತ್ಮೀಯ ಸಭಾವನ್ನು ಸಾವಿರದ ಹದಿನೆಂಟುನೂರ ಹದಿನಾಲ್ಕರಲ್ಲಿ ಅಂದ್ರೆ ಏಯ್ಟೀನ್ ಫೋರ್ಟೀನ್ ಅಲ್ಲಿ ಆತ್ಮೀಯ ಸಭಾವನ್ನು ಸ್ಥಾಪನೆ ಮಾಡ್ತಾರೆ. ಇದು ಬೇಸಿಕಲಿ ಏನಾಗಿರೋದು ಗೊತ್ತಾ, ಅ ಸೊಸೈಟಿ ಆಫ್ ಫ್ರೆಂಡ್ಸ್ ಅಂತೇಳಿ. ಅಂದ್ರೆ ಅವರ ಸಮಾನ ಮನಸ್ಸಿನ ಸಮಾನ ಮನಸ್ಸಿನವರು ಒಂದು ಸೊಸೈಟಿಯನ್ನು ಫಾರ್ಮ್ ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಏನಾಗುತ್ತಂದ್ರೆ philosophical discussion circle in Calcutta ಅಂತೇಳಿ ಇದನ್ನು ಕರಿತೀವಿ ನಾವು. ಇಲ್ಲಿ ಏನೇನು ಇಶ್ಯೂನ ಅಡ್ರೆಸ್ ಮಾಡ್ತಿದ್ರು ಗೊತ್ತಾ, issues of idolatry, rigid caste structure and meaningless rituals. ಅಂದ್ರೆ ಆ ಕಾಲದ ಏನಂದ್ರೆ ಮೂರ್ತಿ ಪೂಜೆ ಆಗಿರಬಹುದು, ಅಂದ್ರೆ ಕಠಿಣವಾದ ಜಾತಿ ವ್ಯವಸ್ಥೆ ಆಗಿರಬಹುದು, ಮತ್ತೆ ಮೀನಿಂಗ್ಲೆಸ್ ರಿಚುವಲ್ಸ್ ಅಂದ್ರೆ ಮೂಢನಂಬಿಕೆ ಆಧಾರಿತ ಒಂದು ಪ್ರಾಕ್ಟೀಸಸ್ ಏನಿದುವಲ್ಲ ಅದರ ಬಗ್ಗೆ ಇಲ್ಲಿ ಚರ್ಚೆ ಆಗ್ತಿತ್ತು. ಸಾಮಾಜಿಕ ಸುಧಾರಣೆಯಲ್ಲಿ ಒಂದನೇ ಪಾಯಿಂಟ್. ನೆಕ್ಸ್ಟ್ ಸಾಮಾಜಿಕ ಸುಧಾರಣೆಯಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನಿದೆ ಗೊತ್ತಾ, ಅಬಾಲಿಷನ್ ಆಫ್ ಸತಿ ಅಂತೇಳಿ. ಅಂದ್ರೆ ಸತಿ ಪದ್ಧತಿಯನ್ನು ರದ್ದು ಮಾಡಲಿಕ್ಕೆ ಇವರು ನಿರಂತರವಾದ ಎಫರ್ಟ್ ಹಾಕ್ತಾರೆ. ಅದ ಒಂದು ಕಾರಣಕ್ಕಾಗಿ ಏನ್ ಗೊತ್ತಾ, his efforts led to abolition of sati with regulation seventeen in eighteen twenty nine. ನೆನ್ಪಿಟ್ಕೊಳ್ಳಿ ಡೇಟ್ ಏಯ್ಟೀನ್ ಟ್ವೆಂಟಿ ನೈನ್ ಅಲ್ಲಿ ಏನ್ ಗೊತ್ತಾ, ಅಬಾಲಿಷನ್ ಆಫ್ ಸತಿ ಆಗುತ್ತೆ. ಯಾರ ಒಂದು ಒತ್ತಾಯದ ಮೇರೆಗೆ? ರಾಜಾ ರಾಮ್ ಮೋಹನ್ ರಾಯರ ಒತ್ತಾಯದ ಮೇರೆಗೆ. ಮತ್ತೆ ಯಾರು ಅವಾಗ ಗವರ್ನರ್ ಜನರಲ್ ಆಗಿರ್ತಾರೆ? British governor general Lord William Bentinck ಕಾಲದಲ್ಲಿ. ಇದು ಎರಡನೇ ಅತಿ ಅಮೂಲ್ಯವಾದಂತಹ ಸಾಮಾಜಿಕ ಕೊಡುಗೆ ಆಗಿದೆ ಅವ್ರದ್ದು. ನೆಕ್ಸ್ಟ್ ಮೂರನೇದೇನು ಗೊತ್ತಾ, opposition to the child marriage and polygamy ಅಂತೇಳಿ. ಅಂದ್ರೆ ಚೈಲ್ಡ್ ಮ್ಯಾರೇಜ್ ಚೈಲ್ಡ್ ಮ್ಯಾರೇಜ್ ಮತ್ತೆ ಬಹುಪತ್ನಿತ್ವ ವಿರುದ್ಧವಾಗಿ ಅವರು ಹೋರಾಟ ಮಾಡ್ತಾರೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಆಸ್ಪೆಕ್ಟ್ ನೋಡಿದಾಗ ಧಾರ್ಮಿಕ ಕೊಡುಗೆಗಳೇನಿದಾವೆ, ಧಾರ್ಮಿಕ ರಿಲಿಜಿಯಸ್ ರಿಫಾರ್ಮ್ಸ್ ಅಂದ್ರೆ ಧಾರ್ಮಿಕ ಸುಧಾರಣೆಗಳೇನಿದಾವೆ, ಇವರ ಒಂದು ಕೊಡುಗೆ ಏನು ಅಂತ ಚರ್ಚೆ ಮಾಡುವಾಗ ಅವರು ಪ್ರಮೋಷನ್ ಆಫ್ ಮೊನೋಥಿಯಿಸಮ್ ಅಂದ್ರೆ ಎಕ್ಸಿಸ್ಟೆನ್ಸ್ ಆಫ್ ಒನ್ ಗಾಡ್, ಏಕ ಏಕ ದೇವರಾಧನೆ ಇವರ ಕಾಲದಲ್ಲಿ ಇವರು ಏನಂದ್ರೆ ಇಂಪಾರ್ಟೆನ್ಸ್ ಕೊಡ್ತಿದ್ರು. ಅಂದ್ರೆ ಒಬ್ಬರೇ ದೇವರು, ನಾಮ ಹಲವು ಎಂಬ ಒಂದು ಸಿದ್ಧಾಂತವನ್ನು ಇವರು ಪ್ರಮೋಟ್ ಮಾಡ್ತಾರೆ. ಅದರ ಪರವಾಗಿ ಏನ್ ಗೊತ್ತಾ ಅದರ ಪರವಾಗಿ ಏನ್ ಗೊತ್ತಾ ಹದಿನೆಂಟುನೂರ ಮೂರರಲ್ಲಿ ಅವರೊಂದು ಪೇಪರ್ನ ಪಬ್ಲಿಷ್ ಮಾಡ್ತಾರೆ. ಅದರ ಹೆಸರು ತಹಫತ್ ಉಲ್ ಮೊಹಾಯಿದ್ದೀನ್ ಅಂತೇಳಿ. ಅ ಗಿಫ್ಟ್ ಟು, ಇಂಗ್ಲಿಷಲ್ಲಿ ಅದನ್ನ ಏನಂತ ಕರಿತೀವಿ ಗೊತ್ತಾ, ಇದು ಪರ್ಷನ್, ಇಂಗ್ಲಿಷಲ್ಲಿ ಅ ಗಿಫ್ಟ್ ಟು ಮೋನೋಥೀಸ್ಟ್ ಅಂತೇಳಿ ಅದನ್ನ ಕರಿತೀವಿ ನಾವು. Treatises advocating the monotheism ಅಂದ್ರೆ ಈ ಒಂದು ಪಬ್ಲಿಕೇಶನ್ ಮೂಲಕ ಈ ಒಂದು ಪಬ್ಲಿಕೇಶನ್ ಮೂಲಕ ಅವರು ಏಕದೇವರಾಧನೆ ಎಂಬ ಒಂದು ತತ್ವವನ್ನು ಅವರು ಪ್ರಮೋಟ್ ಮಾಡ್ತಿದ್ರು. ಆಮೇಲೆ ನೆಕ್ಸ್ಟ್ ಇಂಪಾರ್ಟೆಂಟ್ ಧಾರ್ಮಿಕ ಸುಧಾರಣೆಗಳಲ್ಲಿ ಕ್ರಿಟಿಕ್ ಆಫ್ ಐಡಲ್ ವರ್ಷಿಪ್ ಅಂದ್ರೆ ನಾನು ಮೊದಲೇ ನಿಮ್ಗೆ ಹೇಳಿದ ಹಾಗೆ ಅವರು ಮೂರ್ತಿ ಪೂಜೆಯನ್ನು ವಿರೋಧ ಮಾಡ್ತಿದ್ರು. ಅವ್ರೇನ್ ಗೊತ್ತಾ, idol worship promoted this superstition ಅಂತೇಳಿ ಹೇಳ್ತಿದ್ರು. ಅಂದ್ರೆ ಮೂಢನಂಬಿಕೆ ಇದಾವಲ್ಲ, ಮೂಢನಂಬಿಕೆ ಯಾಕೆ ಬಂದಿದೆ ಅಂದ್ರೆ ಮೂರ್ತಿ ಪೂಜೆಯಿಂದ ಬಂದಿದೆ. ಅಂದ್ರೆ ದೇವರ ಹೆಸರಲ್ಲಿ, ದೇವರ ಮೂರ್ತಿಯ ಹೆಸರಲ್ಲಿ ಸಿಕ್ಕಾಪಟ್ಟೆ ಮೂಢನಂಬಿಕೆಯನ್ನು ಆ ಕಾಲದ ಸಮಾಜದಲ್ಲಿ ನಾವು ನೋಡಬಹುದಾಗಿತ್ತು. ಅದಕ್ಕೆ ಕಾರಣಕ್ಕಾಗಿ ಅವರು ಐಡಲ್ ವರ್ಷಿಪ್ನ ವಿರೋಧ ಮಾಡ್ತಿದ್ರು. ನೆಕ್ಸ್ಟ್ ಇಂಪಾರ್ಟೆಂಟ್ ಧಾರ್ಮಿಕ ಸುಧಾರಣೆಗಳಲ್ಲಿ ಇಂಟರ್ಫೇತ್ ಡೈಲಾಗ್ ಮತ್ತೆ ರಿಲಿಜಿಯಸ್ ಟಾಲರೆನ್ಸ್. ಅಂದ್ರೆ he believed all religions shared common values. ಅಂದ್ರೆ ಪ್ರತಿಯೊಂದು ಧರ್ಮದಲ್ಲಿ ಸಮಾನವಾಗಿರುವಂತ ಮತ್ತು ಎಲ್ಲ ಧರ್ಮಗಳು ಹೇಳುವುದಂದ್ರೆ ಒಂದು ಸಮಾಜ ಸುಧಾರಣೆ ಆಗಬೇಕು ಮತ್ತೆ ಉತ್ತಮ ಮೌಲ್ಯಗಳನ್ನು ಅಳವಡಿಸ್ಕೋಬೇಕಂತೇಳಿ. ಅದಕ್ಕೋಸ್ಕರ ಎಲ್ಲಾ ಧರ್ಮಗಳ ನಡುವೆ ಏನ್ ಗೊತ್ತಾ ಅವರೊಂದು ಸಾಮರಸ್ಯವನ್ನು ಹರಡಿಸ್ತಾರೆ. ನೆಕ್ಸ್ಟ್ ನಾಲ್ಕನೇ ಅತಿ ಅಮೂಲ್ಯವಾದಂಥ ಧಾರ್ಮಿಕ ಸುಧಾರಣೆ ಏನಾಗಿತ್ತು ಅಂದ್ರೆ ಬ್ರಹ್ಮ ಸಮಾಜದ ಸ್ಥಾಪನೆ. ಯಾವಾಗ? ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ ಅವರು ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ. ಇದರ ಮೂಲಕ ಇದು ಸೋಶಿಯೋ ರಿಲಿಜಿಯಸ್ ರಿಫಾರ್ಮ್ ಮೂವ್ಮೆಂಟ್ ಆಗಿರುತ್ತೆ. ಕೇಳ್ಬೋದು ಏನಂದ್ರೆ ಬ್ರಹ್ಮ ಸಮಾಜ ಇದು ರಿವೈವಲಿಸ್ಟೋ ಅಥವಾ ರಿಫಾರ್ಮ್ ಮೂವ್ಮೆಂಟ್ ಅಂತ ಕೇಳ್ಬೋದು. ಸೊ ಹಂಗಾದಾಗ ಇದು ರಿಫಾರ್ಮ್ ಮೂವ್ಮೆಂಟ್ ಇದೆ. ಏನನ್ನು ರಿಫಾರ್ಮ್ ಮಾಡಿತ್ತು? ಹಿಂದೂ ಧರ್ಮವನ್ನು ಸುಧಾರಣೆ ಮಾಡಬೇಕಿತ್ತು. ಈ ಆ ಚಳವಳಿಯ ಮುಖ್ಯ ಉದ್ದೇಶವಾಗಿತ್ತು. ಅದರ ಮೂಲಕ ಈ ಬ್ರಹ್ಮ ಸಮಾಜ ಏನ್ ಮಾಡೋದು ಗೊತ್ತಾ? ನಾನು ಮೊದಲೇ ಚರ್ಚೆ ಮಾಡಿರುವ ಹಾಗೆ ಮೂರ್ತಿ ಪೂಜೆಯನ್ನು ವಿರೋಧ ಮಾಡುತ್ತದೆ ಮತ್ತೆ ರ್ಯಾಷನಲಿಸಮ್ ಮತ್ತೆ ಹ್ಯೂಮನಿಸಮ್ ಮೇಲೆ ಇವ್ರೇನ್ ಗೊತ್ತಾ ಒಂದು ಎಂಫಸೈಸ್ ಮಾಡ್ತಾರೆ. ಈ ಒಂದು ಈ ಒಂದು ಅಬ್ಜೆಕ್ಟಿವ್ ಮೂಲಕ ನಾವು ಮೇಲಿನ ಎರಡು ಸ್ಟೇಟ್ಮೆಂಟ್ ನ ಆರಾಮಾಗಿ ನಾವು ಕ್ವಶನ್ಗೆ ಆನ್ಸರ್ ಮಾಡಬಹುದು ಇದು ಎಕ್ಸಾಮ್ ಹಾಲಲ್ಲಿ. ಅಂಡ್ ನೆಕ್ಸ್ಟ್ ನೆಕ್ಸ್ಟ್ ಆಸ್ಪೆಕ್ಟ್ ಏನು ಗೊತ್ತಾ? ಎಜುಕೇಶನಲ್ ರಿಫಾರ್ಮ್ಸ್. ಅಂದ್ರೆ ಇವರು ಶಿಕ್ಷಣಗೋಸ್ಕರ ಏನೆಲ್ಲ ಸುಧಾರಣೆಗಳನ್ನು ತಂದ್ರು ಅಂತೇಳಿ ಚರ್ಚೆ ಮಾಡೋಣ. ಫ್ರೆಂಡ್ಸ್, ಇವರು ರಾಜಾರಾಮ್ ಮೋಹನ್ ರಾಯ್ ಶಿಕ್ಷಣದ ಉದ್ದೇಶ ಏನಾಗಿತ್ತಂದ್ರೆ ಅವರು ಯಾವ ಒಂದು ಕಾರಣಕ್ಕಾಗಿ ಏನು ಗುರಿ ಹೊಂದಿತ್ತು, ಶಿಕ್ಷಣದ ಒಂದು ಗುರಿ ಏನಾಗಬೇಕಿತ್ತಂದ್ರೆ Promote the critical thinking, scientific inquiry ಮತ್ತು ಮಾಡರ್ನ್ ಕರಿಕ್ಯುಲಮ್. ಅಂದರೆ ಒಂದು ಶಿಕ್ಷಣ ಪಡೆಯುವುದರ ಮೂಲಕ ಯೋಚನಾ ಶಕ್ತಿ ಬೆಳಿಬೇಕು, ಅವರಿಗೆ ಏನು ಗೊತ್ತಾ ವೈಜ್ಞಾನಿಕ ಮನೋಭಾವನೆ ಬೆಳಿಬೇಕು ಮತ್ತು ಮಾಡರ್ನ್ ಕರಿಕ್ಯುಲಮ್ ಇರಬೇಕು. ಅಂದರೆ ವೆಸ್ಟರ್ನ್ ಕಲ್ಚರ್ ಅಂದರೆ ಬ್ರಿಟಿಷ್ ಆಗಿರ್ಬೋದು, ಅಮೆರಿಕಾದಲ್ಲಾಗಿರುವಂಥ ಒಂದು ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಗಿರ್ಬೋದು, ಅಲ್ಲಿ ಒಂದು ಏನು ಡೆವಲಪ್ಮೆಂಟ್ ಆಯಿತು, ಸ್ಕಿಲ್ ಡೆವಲಪ್ಮೆಂಟ್ ಆಯಿತು, ಅದರ ಥರ ಭಾರತದಲ್ಲಿ ಕೂಡ ಆಗ್ಬೇಕಂತೇಳಿ ಅವರು ಅದನ್ನು ಶಿಕ್ಷಣದ ಮೂಲಕ ಕೊಡಬೇಕಂತ ಹೇಳಿ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾರೆ. ಮತ್ತು ಆಮೇಲೆ ಇವರು establishment of Anglo Hindu school ಅಂದರೆ ಹದಿನೆಂಟುನೂರ ಇಪ್ಪತ್ತೆರಡರಲ್ಲಿ ಆಂಗ್ಲೋ ಹಿಂದೂ ಸ್ಕೂಲನ್ನು ಸ್ಥಾಪನೆ ಮಾಡ್ತಾರೆ. ಇದರ ಮೂಲಕ ಕ್ರಿಟಿಕಲ್ ಥಿಂಕಿಂಗ್ ಆಮೇಲೆ ಸೈಂಟಿಫಿಕ್ ಇನ್ಕ್ವೈರಿನ ಅವರು ತುಂಬಬೇಕು ಸಮಾಜದಲ್ಲಿ ಅಂತೇಳಿ ಅದನ್ನು ಮಾಡ್ತಾರೆ. ಅದರ ಜೊತೆಗೆ ಏನು ಗೊತ್ತಾ, ಆಲ್ರೌಂಡ್ ಡೆವಲಪ್ಮೆಂಟ್ ಆಗಬೇಕು, ಎಜುಕೇಷನ್ ಮೂಲಕ ಆಲ್ರೌಂಡ್ ಡೆವಲಪ್ಮೆಂಟ್ ಆಗ್ಬೇಕಂತೇಳಿ ಅದನ್ನ ಹೇಳ್ತಾರೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಏನು ಗೊತ್ತಾ, ವೇದಾಂತ ಕಾಲೇಜ್ ಸ್ಥಾಪನೆ ಮಾಡ್ತಾರೆ. ಯಾವಾಗ? ಹದಿನೆಂಟುನೂರ ಇಪ್ಪತ್ತಾರರಲ್ಲಿ ರಾಜಾರಾಮ್ ಮೋಹನ್ ರಾಯ್ ಅವರು ವೇದಾಂತ ಕಾಲೇಜನ್ನು ಸ್ಥಾಪನೆ ಮಾಡ್ತಾರೆ. ಇದರ ಪ್ರಮುಖ ಉದ್ದೇಶ ಏನು ಗೊತ್ತಾ, to teach his monotheist doctrine alongside the modern subject. ಅಂದ್ರೆ ಏಕದೇವಾರಾಧನೆ ಅದನ್ನ ಕೂಡ ಟೀಚ್ ಮಾಡೋದು, ಅದರ ಜೊತೆಗೆ ಏನು ಗೊತ್ತಾ ಮಾಡರ್ನ್ ಸಬ್ಜೆಕ್ಟ್ ಅನ್ನು ಕೂಡ ಟೀಚ್ ಮಾಡೋದು. ನೆಕ್ಸ್ಟ್ ಇಂಪಾರ್ಟೆಂಟ್ ಏನು ಗೊತ್ತಾ, ಅಡ್ವೊಕೇಸಿ ಫಾರ್ ಫಿಮೇಲ್ ಎಜುಕೇಶನ್. ಅಂದ್ರೆ ಮಹಿಳೆಯರ ಶಿಕ್ಷಣಕ್ಕೆ ಕೂಡ ಬಹಳಷ್ಟು ಒತ್ತನ್ನು ನೀಡಿದರು. ಶಿಕ್ಷಣ ರಿಫಾರ್ಮ್ಸ್ ಬಂದಾಗ, ಶಿಕ್ಷಣದಲ್ಲಿ ತಂದಿರುವಂತಹ ಸುಧಾರಣೆ ಬಂದಾಗ ಇವರು ಆಂಗ್ಲೋ ಹಿಂದೂ ಸ್ಕೂಲ್ ಅನ್ನು ಸ್ಥಾಪನೆ ಮಾಡ್ತಾರೆ ಹದಿನೆಂಟುನೂರ ಇಪ್ಪತ್ತೆರಡರಲ್ಲಿ. ಆಮೇಲೆ ನೆಕ್ಸ್ಟ್ ಹದಿನೆಂಟುನೂರ ಇಪ್ಪತ್ತಾರರಲ್ಲಿ ವೇದಾಂತ ಕಾಲೇಜನ್ನು ಸ್ಥಾಪನೆ ಮಾಡ್ತಾರೆ. ಮತ್ತು ಮೂರನೇದಾಗಿ ಅಡ್ವೊಕೇಸಿ ಫಾರ್ ಫಿಮೇಲ್ ಎಜುಕೇಶನ್ ಅಂದ್ರೆ ಮಹಿಳೆಯರ ಶಿಕ್ಷಣ ಮೇಲೆ ಕೂಡ ಬಹಳಷ್ಟು ಗಮನ ಹರಿಸ್ತಾರೆ. ಈ ಒಂದು ಸ್ಟೇಟ್ಮೆಂಟ್ ಮೇಲೆ ನೆಕ್ಸ್ಟ್ ಬರೋ K P S C K S P ಅಲ್ಲಿ ಸ್ಟೇಟ್ಮೆಂಟ್ ಫಾರ್ಮ್ ಮಾಡಬಹುದು. ಅದಕ್ಕೋಸ್ಕರ ನಾನು ಈ ಎಲ್ಲ ಇನ್ಫಾರ್ಮೇಶನ್ ಡೀಟೇಲ್ ಆಗಿ ಹಾಕೊಂಡಿದ್ದೇನೆ. ನೆಕ್ಸ್ಟ್ ಏನ್ ಗೊತ್ತಾ, ಪೊಲಿಟಿಕಲ್ ರಿಫಾರ್ಮ್ಸ್, ರಾಜಕೀಯ ಸುಧಾರಣೆ ಯಾವ ರೀತಿ ಅವರ ಕಾಲದಲ್ಲಿ ಅವರು ಪುಷ್ ಮಾಡಿದ್ರು ಅಂದ್ರೆ ಅಡ್ವೊಕೇಸಿ ಫಾರ್ ಸಿವಿಲ್ ರೈಟ್ಸ್ ಅಂದ್ರೆ ನಾಗರಿಕ ಹಕ್ಕು ಇರಬೇಕು ಒಂದು ಸಮಾಜದಲ್ಲಿ. ಅವ್ರೇನ್ ಗೊತ್ತಾ, ಬ್ರಿಟಿಷ್ ಬ್ರಿಟಿಷರು ಏನ್ ಫಾಲೋ ಮಾಡ್ತಿದ್ರು ಅಂದ್ರೆ ಆಪರೇಷನ್ ಮಾಡ್ತಿದ್ರು, ಅದನ್ನ ಅವರು ಅಪೋಸ್ ಮಾಡಿದ್ರು. ನೆಕ್ಸ್ಟ್ ಏನ್ ಗೊತ್ತಾ, ಸಿವಿಲ್ ರೈಟ್ಸ್ ಇರಬೇಕು, ಫೇರ್ ಗವರ್ನೆನ್ಸ್ ಇರಬೇಕು, ಮತ್ತೆ ಜಸ್ಟ್ ಲೀಗಲ್ ಸಿಸ್ಟಮ್ ಇರಬೇಕು. ಅಂದ್ರೆ ನಾಗರಿಕ ಹಕ್ಕುಗಳು ಇರಬೇಕು ಮತ್ತೆ ನ್ಯಾಯ ವ್ಯವಸ್ಥೆ ಏನ್ ಗೊತ್ತಾ ಎಲ್ಲರಿಗೂ ಸಮಾನವಾಗಿರ್ಬೇಕು. ಆ ನಿಟ್ಟಿನಲ್ಲಿ ಕೂಡ ಇವರು ಅದನ್ನ ಅಡ್ವೊಕೇಟ್ ಮಾಡ್ತಾರೆ. ನೆಕ್ಸ್ಟ್ ಫ್ರೀಡಮ್ ಆಫ್ ರಾಜಕೀಯದಲ್ಲಿ ಏನ್ ಗೊತ್ತಾ, ಫ್ರೀಡಮ್ ಆಫ್ ಪ್ರೆಸ್ ಇರಬೇಕು. ಆ ನಿಟ್ಟಿನಲ್ಲಿ ಅವರು ಕೂಡ ಒಂದು ಇಂಪಾರ್ಟೆಂಟ್ ವರ್ಕ್ ನ ಮಾಡಿದ್ದಾರೆ. He founded the several newspaper. Freedom of press ನ ಪ್ರಮೋಟ್ ಮಾಡೋಕೆ ಬಹಳಷ್ಟು ನ್ಯೂಸ್ ಪೇಪರ್ ಅನ್ನು ಅವರು ಪಬ್ಲಿಷ್ ಮಾಡಿದ್ದಾರೆ. ಅದರಲ್ಲಿ ಏನ್ ಗೊತ್ತಾ, ಬ್ರಾಹ್ಮಣಿಕಲ್ ಮ್ಯಾಗಝಿನ್ ಏಯ್ಟೀನ್ ಟ್ವೆಂಟಿ ಅಲ್ಲಿ ಪಬ್ಲಿ ಇದು ಮಾಡ್ತಾರೆ, ಅದನ್ನ ಸ್ಥಾಪನೆ ಮಾಡ್ತಾರೆ. ನೆಕ್ಸ್ಟ್ ಬೆಂಗಾಲಿ ವೀಕ್ಲಿ ಅನ್ನೋದೇನ್ ಗೊತ್ತಾ, ಸಂಬದ್ ಸಂಬದ ಕೌಮುದಿ ಅಂತೇಳಿ ಹದಿನೆಂಟುನೂರ ಇಪ್ಪತ್ತೊಂದರಲ್ಲಿ ಸ್ಥಾಪನೆ ಮಾಡ್ತಾರೆ. ನೆಕ್ಸ್ಟ್ ಪರ್ಷಿಯನ್ ವೀಕ್ಲಿ ಆಗಿರುವಂತಹ ಮೀರತ್ ಉಲ್ ಅಕ್ಬರ್ ಅನ್ನು ಕೂಡ ಇವರು ಸ್ಥಾಪನೆ ಮಾಡ್ತಾರೆ. ಸೊ ಫ್ರೆಂಡ್ಸ್, ಈ ನಿಟ್ಟಿನಲ್ಲಿ ನಾವು ಮುಂದೆ ಬರುವಂತಹ ಎಲ್ಲಾ ಒಂದು ಯು ಪಿ ಎಸ್ ಸಿ ಕ್ವಶನ್ಸ್ನ ತ್ರೀ ಸಿಕ್ಸ್ಟಿ ಡಿಗ್ರಿ ಅಂದ್ರೆ ನೆಕ್ಸ್ಟ್ ಎಕ್ಸಾಮ್ಸ್ಗೆ ನಮಗೆ ಒಂದು ಫೌಂಡೇಶನ್ ಹಾಕೊಡ್ಬೇಕಿದು. ಆ ನಿಟ್ಟಿನಲ್ಲಿ ಚರ್ಚೆ ಮಾಡೋಣ. Thank you and welcome.